ವಿನಂತಿ.
ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವ ಪೂಜ್ಯರಿಗೆ ವಂದಿಸಿ, ಸರ್ವ ಮಾತೆಯರಿಗೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾತೆಯರಿಗೆ, ಸಹೋದರರಿಗೆ, ಮಕ್ಕಳಿಗೆ ಎಲ್ಲರಿಗೂ ವಂದಿಸಿ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತೇನೆ. ಈ ಒಂದು ಸತ್ಸಂಗದ ಸಮ್ಮೇಳನದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ವಿಷಯ ಆಗಿದೆ ಬಳಸದಿರು ಅದ್ವೈತವನ್ನು ಬಾಹ್ಯದಲ್ಲಿ. ಅದ್ವೈತ ಮತ್ತು ದ್ವೈತ ಅಂತ ಎರಡು ಮಾತುಗಳನ್ನು ನಾವು ಕೇಳ್ತೇವೆ. ದ್ವೈತ ಅಂದರೆ ಎರಡು, ಅದ್ವೈತ ಅಂದ್ರೆ ಒಂದು. ಒಂದು ಅನ್ನೋದನ್ನು ಬಾಹ್ಯದಲ್ಲಿ ಬಳಸಬೇಡಿರಿ ಅಂತ. ಅದಕ್ಕೆ ಈ ಮಾತನ್ನು ನಾವು ತಿಳ್ಕೊಳ್ಬೇಕು. ಎಲ್ಲರೂ ಹಿರಿಯರು ನಮ್ಮ ಎದುರುಗಡೆ ಇದ್ದಾರೆ, ಇಷ್ಟೊತ್ತಿನವರೆಗೆ ತಿಳಿಸಿದ್ದಾರೆ. ನಾವು ಈ ದೇಹದಲ್ಲಿ ಇರುವಂತಹ ಚೈತನ್ಯ ಶಕ್ತಿಯಾಗಿದ್ದೇವೆ. ಆ ಚೈತನ್ಯ ಶಕ್ತಿ ಈ ದೇಹದೊಳಗಡೆ ಇದೆ ಅಂದಮೇಲೆ ಈ ದೇಹಕ್ಕೆ ಬೆಲೆ ಇದೆ. ಆ ದೇಹದಲ್ಲಿ ಚೈತನ್ಯ ಶಕ್ತಿ ಇದ್ದಾಗ ಇದಕ್ಕೆ ಮನುಷ್ಯ ಅಂತ ಹೇಳಾಗ್ತದೆ. ಆ ಚೈತನ್ಯ ಶಕ್ತಿ ಹೊರಟು ಹೋಯ್ತು ಅಂದ್ರೆ ಇದಕ್ಕೆ ಹೆಣ ಅಂತ ಹೇಳಾಗ್ತದೆ. ಇದಕ್ಕೆ ಯಾವುದಕ್ಕೆ ಬೆಲೆ ಇದೆ ಅಂತಂದ್ರೆ ದೇಹದೊಳಗಡೆ ಚೈತನ್ಯ ಶಕ್ತಿ ಇದ್ದಾಗ ಬೆಲೆ ಇದೆ. ಒಂದು ಊರೊಳಗಡೆ ಒಬ್ಬ ಮನುಷ್ಯ ದೇವ್ರಿಗೆ ಹೋಗಿರ್ತಾನೆ. ಅಲ್ಲಿ ಗುಡಿಗೆ ಹೋಗ್ಬೇಕು ಅಂತಂದ್ರೆ ಕಾಲ ಚಪ್ಪಲಿ ಹಾಕೊಂಡಿರ್ತಾನೆ. ಆ ಚಪ್ಪಲಿ ಯಾರಾದ್ರೂ ಕಳ್ ಗದ್ಲಿರ್ತದೆ, ಜಾತ್ರೆ ಇರ್ತದೆ, ಹೊರಗಡೆ ಬಿಟ್ಟು ಹೋದ್ರೆ, ಗದ್ದಲದೊಳಗೆ ಬಿಟ್ಟು ಹೋದ್ರೆ ಯಾರಾದ್ರೂ ಕಳ್ತನ ಮಾಡ್ಕೊಂಡು ತಗೊಂಡು ಹೋಗ್ಬಾರ್ದು ಅಂತ ತಿಳ್ಕೊಂಡು ಆ ಗುಡಿ ಮಗ್ಗಲಿಗೆ ಒಂದು ಮನೆಯೊಳಗೆ ಚಪ್ಪಲಿ ಬಿಟ್ಟು ಹೋಗ್ತೀನಿ ಸ್ವಲ್ಪ ಅಂತ ಹೋಗ್ತಾನೆ. ಆಯ್ತು, ಬಿಟ್ಟು ಹೋಗಪ್ಪ, ಹೋಗ ಹಾಕೊಂಡು ಹೋಗು, ಹೊಸ ಕಾಲ್ಮರಿ ಅದಾವ, ನಾಯಿಗೆ ತಗೊಂಡು ಹೋಗ್ಬಾರ್ದು, ಒಳಗ್ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಅವನು ಚಪ್ಪಲಿ ಬಿಟ್ಟು ದೇವ್ರ ದರ್ಶನ ತಗೊಂಡು ಪ್ರದಕ್ಷಿಣೆ ಹಾಕಿ ಪಳಾರ್ ತಗೊಂಡು ಜಾತ್ರೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಆ ಮನೆಗೆ ಚಪ್ಪಲಿ ಹಾಕೊಂಡು ಹೋಗ್ಬೇಕು ಅಂತ ಬರ್ತಾನೆ. ಹಾದಿಯೊಳಗೆ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಹೋಗ್ಬಿಡ್ತದೆ. ಪ್ರಾಣ ಹೋದ್ಮೇಲೆ ನೆರೆದ ಜನ ಎಲ್ಲ ಈ ಮನುಷ್ಯ ಯಾವೂರವನು ಯಾವೂರವನು ಅಂತ ವಿಚಾರ ಮಾಡ್ತಾರೆ. ಅಷ್ಟರೊಳಗೆ ಒಬ್ಬ ಹೇಳ್ತಾನೆ, ಆ ಮನೆಯಿಂದ ಬಂದದ್ದನ್ನ ನೋಡಿನಿ, ಅವ ಏನಾರೆ ಆ ಮನೆಯವ ಇರಬೇಕು ಅಂತಾರೆ. ಆ ಮನೆಗೆ ಹೋಗಿ ಕೇಳ್ತಾರೆ, ಇವ ನಿಮ್ಮವೇನು ಅಂತಾರೆ. ನಮ್ಮವೇನಲ್ಲ, ಚಪ್ಪಲಿ ಬಿಡ್ತೀನಿ ಅಂತ ಬಂದಿದ್ದ, ಬಿಟ್ಟು ಹೋಗಪ್ಪ ಅಂತ ಹೇಳಿವಿ, ಆದ್ರೆ ಅವ ಏನು ನಮ್ಮವ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರ ಜನ ಕೂಡಿದ ಜನ ಏನು ಹೇಳ್ತಾರೆ, ಹೋಗ್ಲಿ ಅವನ ಹೆಣ ನಿಮ್ಮ ಕಟ್ಟಿ ಮೇಲೆ ಇಡ್ತೀವಿ, ಅವ ಎಲ್ಲಿ ಅವನು ಯಾವೂರವನು ಅಂತ ಗೊತ್ತಾಗೋ ತನಕ ಸ್ವಲ್ಪ ಈ ಹೆಣ ಇಟ್ಕೋರಿ ಅಂತಾರೆ. ಇಟ್ಕೋತಾರೇನ್ರಿ? ಏನು ಇಟ್ಕೊಂಡಿದ್ರು?
ಏನಿಟ್ಕೊಂಡಿದ್ರು? ಚಪ್ಪಲಿ ಇಟ್ಕೊಂಡಿದ್ರು, ಆದ್ರೆ ಹೆಣ ಇಟ್ಕೊಳ್ಳಿಲ್ಲ. ಬೆಲೆ ಯಾವುದಕ್ಕದರಿ? ಚಪ್ಪಲಿಗೆ ಬೆಲೆ ಅದ, ಈ ದೇಹಕ್ಕೆ ಬೆಲೆ ಇಲ್ಲ. ಆದ್ರೆ ನಾವೇನ್ ತಿಳ್ಕೊಂಡ್ಬಿಟ್ಟಿದ್ದೀವಿ, ಈ ದೇಹನೇ ನಾನು, ನಾನಿಷ್ಟು ಸುಂದರ ಇದ್ದೀನಿ, ನಾನೊಂದು ನಾನಿಂತಹ ಶ್ರೀಮಂತ ಇದ್ದೀನಿ, ನಾನಿಂತಹ ಬಲವಂತ ಇದ್ದೀನಿ, ನಾನಿಂಥ ಅಧಿಕಾರಿ ಇದ್ದೀನಿ ಅನ್ನುವಂತಹ ಅಭಿಮಾನದೊಳಗಡೆ ಬಂದು ನಾನು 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 ಅಂತ ತಿಳಿದು ಈ ವಿನಾಶಿ ಆಗಿರುವಂತಹ ದೇಹವೇ ನಾನು ಅಂತ ತಿಳ್ಕೊಂಡಿದ್ದೀವಿ. ಅದಕ್ಕೆ ನಾವು ಇದನ್ನೇ ತಿಳ್ಕೊಳ್ಬೇಕು, ಈ ವಿನಾಶಿ ಆಗಿರುವಂತಹ ದೇಹ, ಐದು ತತ್ವದ ದೇಹ, ಮಣ್ಣಿನ ಕಾಯ ಮಣ್ಣಿನೊಳಗೆ ಹೋಗುವಂಥದ್ದು. ನಾನು ಯಾರು ಅಂತಂದ್ರೆ ಅವಿನಾಶಿ ಆಗಿರುವಂತಹ ಚೈತನ್ಯ ಶಕ್ತಿ ಆತ್ಮ ಇದ್ದೀನಿ. ನಾವೆಲ್ಲ ಆತ್ಮಗಳು ಒಂದೇ ಇದ್ದೀವಿ. ಅಂದ್ರೆ ಪಾಯಿಂಟ್ ಆಫ್ ಲೈಟ್ ಅಂದ್ರೆ ಸೂಕ್ಷ್ಮ ಜ್ಯೋತಿ ಬಿಂದು ಆತ್ಮ ಇದ್ದೀವಿ. ಆ ಆತ್ಮ ಹಣೆಯ ಮಧ್ಯದಲ್ಲಿ ಇದ್ದೀವಿ. ಅದಕ್ಕೆ ಹಣೆಗೆ ಕುಂಕುಮ ಹಚ್ಕೊಳ್ತೀವಿ, ತಿಲಕ ಹಚ್ಕೊಳ್ತೀವಿ, ಭಂಡಾರ ಹಚ್ಕೊಳ್ತೀವಿ, ಪ್ರಸಾದ ಹಚ್ಕೊಳ್ತೀವಿ, ಹಣೆ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಈ ಹಣೆ ಬರಹ, ಭಾಗ್ಯ, ಅದೃಷ್ಟ ಅಂತ ಹಣೆಗೆನೆ ಕೈ ಹಚ್ಚುತ್ತೀವಿ. ಅದಕ್ಕೆ ನಾ ಇದನ್ನೇ ತಿಳ್ಕೊಳ್ಬೇಕು, ನಾನು ಅವಿನಾಶಿ ಆಗಿರುವಂತಹ ಚೈತನ್ಯ ಆತ್ಮ ಆಗಿದ್ದೇನೆ. ಈ ಶರೀರ ನನ್ನ ಆಧಾರ ಆಗಿದೆ. ಈ ಶರೀರವನ್ನು ತಗೊಂಡು ನಾವು ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ನಮ್ಮೆಲ್ಲರದು ಮನೆ ಅಲ್ಲಿದೆ. ಶೇಕ್ಸ್ಪಿಯರ್ ಅನ್ನುವಂಥ ಹೇಳ್ತಾನೆ, world is a drama theatre, we are all actors. ಅಂದ್ರೆ ಸೃಷ್ಟಿ ಒಂದು ನಾಟಕ ರಂಗಮಂಚ, ನಾವೆಲ್ಲರೂ ಈ ರಂಗಮಂಚದ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ನಾವು ಎಲ್ಲರೂ ಪಾತ್ರ ಮಾಡ್ತೀವಿ, ಮತ್ತೆ ವಾಪಸ್ ಹೋಗ್ತೀವಿ. ಇದು ನಿರಂತರ ನಡೀತಾ ಇರುವಂಥದ್ದು. ಬಂದೀವಿ ಮತ್ತೆ ಹೋಗ್ತೀವಿ, ಆ ಮನೆಯಿಂದ ಬಂದೀವಿ ಮತ್ತೆ ಹೋಗ್ತೀವಿ. ಆದರೆ ನಾವು ಇದನ್ನೇ ತಿಳ್ಕೊಳ್ಬೇಕು, ನಾನು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಅದಕ್ಕೆ ಹೇಳಾಗ್ತದೆ, ಜಾತಿಹೀನನ ಮನೆಯ ಜ್ಯೋತಿ ಹೀನವೇ ಅಂತ. ನಾವೀ ಭೂಮಿ ಮೇಲೆ ಬಂದು ಅನೇಕ ಜಾತಿ, ಮತ, ಪಂಥ, ಧರ್ಮ, ದೇಶ, ವೇಷ, ಭಾಷೆ ಎಲ್ಲರೂ ಬೇರೆ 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 ಅಂತ ಇಲ್ಲಿ ಬಂದ ಮೇಲೆ ನಾವು ಮಾಡ್ಕೊಂಡಿವಿ. ಆದರೆ ಹುಟ್ಟಬೇಕಾದ್ರೆ ನಾವು ಯಾವುದೂ ಜಾತಿ ತಗೊಂಡು ಹುಟ್ಟಿಲ್ಲ, ಯಾವುದು ಮತ, ಪಂಥ, ಧರ್ಮ, ದೇಶ, ಭಾಷೆ, ವೇಷ ಯಾವುದೂ ತಗೊಂಡು ಹುಟ್ಟಿಲ್ಲ. ಅದಕ್ಕೆ ಒಬ್ರು ಮಹಾನುಭಾವರು ಹೇಳ್ತಾರೆ, ಮಗು ಹುಟ್ಟಬೇಕಾದ್ರೆ ವಿಶ್ವ ಮಾನವ ಆಗಿರ್ತದೆ, ಬೆಳೆಸ್ಬೇಕಾದ್ರೆ ಅಲ್ಪ ಮಾನವನನ್ನಾಗಿ ಮಾಡ್ತೇವೆ. ಇವತ್ತೇನಾಗ್ತಾ ಇದೆ ಅಂತಂದ್ರೆ, ನಾನ್ ಬೇರೆ ನೀನ್ ಬೇರೆ, ಅವ್ರೊಂದು ಮನೆಯವರು ಇವ್ರೊಂದು ಮನೆಯವರು, ಅವ್ರೊಂದು ಜಾತಿ ನಾವೊಂದು ಜಾತಿ, ಅವ್ರೊಂದು ಪಂಥ ನಾವೊಂದು ಪಂಥ, ಅವ್ರೊಂದು ಪಾರ್ಟಿ ನಾವೊಂದು ಪಾರ್ಟಿ ಅಂತ ಮನಸ್ಸೊಳಗೆ ಶಾಂತಿ ನೆಮ್ಮದಿಯನ್ನ ಕಳ್ಕೊಂಡ್ಬಿಟ್ಟಿವಿ. ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ಸ್ನೇಹ ಎಲ್ಲ ಕಳ್ಕೊಂಡ್ಬಿಟ್ಟಿವಿ. ಅದಕ್ಕೆ ಹೇಳ್ತಾರೆ, ಸುತ್ತುತ್ತಿರುವಂತಹ ಜಗತ್ತಲ್ಲಿ ಸತ್ತು ಹೋಗುವೆವು ನಾವೆಲ್ಲ, ಇದ್ದಷ್ಟು ದಿನ ಗಳಿಸಬೇಕು ಸಾವಿಲ್ಲದ ಸ್ನೇಹವನ್ನು ಅಂತ.
ನಾವು ಈ ಭೂಮಿ ಮೇಲೆ ಹುಟ್ಟಿವಿ, ಸುತ್ತುತ್ತಾ ಇರುವಂಥ ಜಗತ್ತಿನಲ್ಲಿ ಸುತ್ತುತ್ತಾ ಇದ್ದೀವಿ. ಆದರೆ ಏನು ಉಳಿಸ್ಕೋಬೇಕು ಅಂತಂದರೆ ಸತ್ತು ಹೋಗ್ತೀವಿ ಒಂದಿನ. ಆದರೆ ಏನು ಉಳಿಸ್ಕೋಬೇಕು ಅಂದರೆ ಸಾವಿಲ್ಲದ ಸ್ನೇಹವನ್ನು. ಇವತ್ತು ಅಜ್ಜವ್ರ ಶರೀರ ತ್ಯಜಿಸಿದ್ದಾರೆ, ಆದರೆ ಅವ್ರ ಆತ್ಮ ನಮ್ಮೊಂದಿಗೇನೆ ಇದೆ. ಯಾಕಂತಂದರೆ ಅವ್ರ ಸ್ನೇಹ, ಅವ್ರು ಕೊಟ್ಟಂತಹ ಪ್ರೀತಿ, ಮಮತೆ, ಕರುಣೆ, ಜ್ಞಾನ ಎಲ್ಲವೂ ನಮ್ಮ ಹತ್ರ ಇವತ್ತು ಜೀವಂತವಾಗಿದೆ. ಅದು ಎಂದೂ ನಾಶ ಆಗೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ನಾವು ಇದು ಇವತ್ತು ಇದನ್ನೇ ತಿಳ್ಕೊಳ್ಬೇಕು, ನಾನು ಬೇರೆ ನೀನು ಬೇರೆ ಅನ್ನುವಂಥದ್ದು ದ್ವೈತ, ನಾವೆಲ್ಲರೂ ಒಂದು ಅನ್ನುವಂಥದ್ದು ಅದ್ವೈತ. ಅದಕ್ಕೆ ನಾವು ಇದನ್ನೇ ತಿಳ್ಕೊಳ್ಬೇಕು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಬಂಧು. ಅದಕ್ಕೆ ಹೇಳಲಾಗ್ತದೆ, ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ, ಹಿಂದೂಸ್ತಾನದಲ್ಲಿರುವವರೆಲ್ಲ ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ. ಮನೆಗಳು ಬೇರೆ, ಮತಗಳು ಬೇರೆ, ಹಾಡಿ ಕುಣಿಯುವುದು ಒಂದೇ ನೆಲ. ನಾವಿಲ್ಲಿ ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ, ಎಷ್ಟೆಲ್ಲ ಮತ ಪಂಥ ಬೇರೆ ಬೇರೆ ಇರ್ಬೋದು, ಆದರೆ ಈ ಸತ್ಸಂಗದಲ್ಲಿ ಬಂದಾಗ ಎಲ್ಲರೂ ಒಟ್ಟಿಗೆ ಕೂಡ್ತೀರಿ, ಎಲ್ಲರೂ ಒಟ್ಟಿಗೆ ಊಟ ಮಾಡ್ತೀರಿ, ಒಟ್ಟಿಗೆ ಕಾರ್ಯಕ್ರಮ ಮಾಡ್ತೀರಿ, ಖುಷಿಯಿಂದ ಪ್ರೀತಿಯಿಂದ ಇರ್ತೀರಿ. ಇದು ಏನಾಗಿದೆ ಅಂತಂದ್ರೆ ಏಕತೆ, ಒಂದಾಗಿರುವುದು. ಅದಕ್ಕೆ ಒಂದಾಗಿರುವುದೇ ಅದ್ವೈತ. ಅದಕ್ಕೆ ಅದ್ವೈತವನ್ನ ಬಳಸಬೇಡ್ರಿ ಬಾಹ್ಯದಲ್ಲಿ ಅಂತ. ಅಂದ್ರೆ ನಾವೆಲ್ಲರೂ ಒಂದು ಅನ್ನೋದನ್ನೇ ನಮ್ಮ ಮನಸ್ಸೊಳಗೆ ಯಾವಾಗ ತಿಳ್ಕೊಳ್ತೀವಿ, ಹೃದಯಪೂರ್ವಕವಾಗಿ ಯಾವಾಗ ತಿಳ್ಕೊಳ್ತೀವಿ, ಅವಾಗ ನಾವೆಲ್ಲರೂ ಪ್ರೀತಿ ಸ್ನೇಹದಿಂದ ಇರೋದಕ್ಕೆ ಸಾಧ್ಯ ಇದೆ. ಈಗ ಅಣ್ಣವರು ಎಷ್ಟು ಪ್ರೀತಿಯಿಂದ ಸ್ವಾಮೀಜಿಯವರು ಹೇಳಿದ್ರು, ತಾಯಿ ರೂಪದಲ್ಲಿ ಹೇಳಿದ್ರು. ಒಬ್ಬ ತಾಯಿಗೆ ಎಲ್ಲರೂ ಪ್ರೀತಿ ಖುಷಿ ಇದ್ದಾಗ ಅವರಿಗೆ ತೃಪ್ತಿ ಇರ್ತದೆ ತಾಯಿಗೆ. ಎಲ್ಲರೂ ಬೇರೆ ಬೇರೆ ಇದ್ರು ಅಂತಂದ್ರೆ, ಈಗ ಮನೆಯೊಳಗೆ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಜನ ಊಟ ಮಾಡಿದ್ರೆ ಆಕಿ ಊಟ ಮಾಡ್ತಾಳೆ. ಒಬ್ರು ಊಟ ಮಾಡಿದ್ರು ಒಬ್ರು ಊಟ ಮಾಡಿಲ್ಲ ಅಂದ್ರೆ ಏನೋ ಊಟ ಮಾಡಿಲ್ಲ, ಅವ್ನು ಬಂದ್ಮೇಲೆ ಊಟ ಮಾಡಿದ್ಮೇಲೆ ಊಟ ಮಾಡ್ತೀನಿ ಅಂತ ಮಾಡ್ತಾಳೆ. ಹಾಗೆ ಹಿರಿಯರು ಮಹಾತ್ಮರು ಎಲ್ಲರೂ ಇಚ್ಛೆ ಪಡೋದೇನು ಅಂತಂದ್ರೆ ಎಲ್ಲರೂ ಕೂಡಿ ಬಾಳೋದು, ಕೂಡಿ ಇರೋದು. ನಾವೆಲ್ಲರೂ ಉಸಿರಾಡಿಸುವಂತಹ ಗಾಳಿ ಒಂದೇ, ಊಟ ಮಾಡುವಂತಹ ಅನ್ನ ಒಂದೇ, ಬದುಕುವಂತಹ ಭೂಮಿ ಒಂದೇ, ಇದೆಲ್ಲ ಒಂದೇ ಇದ್ದಾಗ ನಾನು ನೀನು ಬೇರೆ ಬೇರೆ ಅಂದು ಏನ್ ತಗೊಂಡು ಹೋಗ್ತೀವಿ ನಾವು? ಈಗ ಬಂದೀವಿ, ಏನ್ ತಗೊಂಡು ಹೋಗ್ತೀವಿ? ನಾವು ಬರ್ಬೇಕಾದ್ರೆ ಏನೂ ತಗೊಂಡ್ ಬರ್ಲಿಲ್ಲ, ಹೋಗ್ಬೇಕಾದ್ರೆ ಏನೂ ತಗೊಂಡು ಹೋಗೋದಿಲ್ಲ. ನಾನು ಬರೋಕ್ಕಿಂತ ಮುಂಚೆ ನನ್ನದು ನನ್ನದು ಅನ್ನೋದು ಇನ್ಯಾರ್ದೋ ಆಗಿತ್ತು. ನಾನು ಹೋದ್ಮೇಲೆ ನನ್ನದು ಅನ್ನೋದು ಏನದಲ್ಲ, ಇನ್ಯಾರ್ದೋ ಆಗ್ತದೆ. ನಾನು ಬಂದೆ ಹೋದೆ, ಬಂದು ಹೋಗು ಮಧ್ಯದಲ್ಲಿ ಏನು ಉಪಯೋಗ ಮಾಡ್ತೀನಿ ಅದೆಲ್ಲವೂ ಭಗವಂತ ಕೊಟ್ಟದ್ದು ಅಂತ ಪರಮಾತ್ಮನ ಹೆಸರಿನಿಂದ ನಾವು ಉಪಯೋಗ ಮಾಡಿ ಏಳುತ್ತಲಿ ಶಿವಯನ್ನಿ, ಬೀಳುತ್ತಲಿ ಶಿವಯನ್ನಿ, ಎದ್ದು ಮಲಗಾಗ ಶಿವಯನ್ನಿ, ಏಳು ಹೆಡೆಯ ಸರ್ಪ ಬಂದಾಗ ಶಿವಯನ್ನಿ. ಸದಾಕಾಲ ಭಗವಂತನನ್ನು ನೆನಪು ಮಾಡಿ ಪ್ರೀತಿಯಿಂದ ಖುಷಿಯಿಂದ ಇದ್ದು ಎಲ್ಲರೂ ಕೂಡಿ ಬಾಳಿದಾಗ ಈ ಭೂಮಿ ಸುಂದರ ಸಮಾಜ ಆಗ್ತದೆ. ಎಲ್ಲರೂ ಬೇಡೋದು ಏನು? ಅದಕ್ಕೆ ಹೇಳಲಾಗ್ತದೆ, ಚಂದನ ಹೈ is Desh ಕಿ ಧರ್ತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ ಅಂತ. ಅದಕ್ಕೆ ಈ ಭಾರತದ ಪ್ರತಿಯೊಂದು ಭಾರತದ ಅಥವಾ ಈ ಭೂಮಿಯ ಮಣ್ಣು ಚಂದನ ಇದ್ದಂಗೆ, ಶ್ರೀಗಂಧ ಇದ್ದಂತೆ. ಈ ಭಾರತದ ಪ್ರತಿಯೊಂದು ಹಳ್ಳಿ ತಪಸ್ಸಿನ ಭೂಮಿ ಇದ್ದಂತೆ. ಈ ಹಳ್ಳಿ ಅಂತಂದ್ರೆ ಸಾಧಾರಣ ಅಲ್ಲ, ಪ್ರತಿ ವರ್ಷನೂ ತಪಸ್ ಮಾಡ್ತಾ ಇದ್ದೀರಿ. ಈ ತಪಸ್ಸಿನ ಭೂಮಿ, ಈ ಭೂಮಿ ಮೇಲಿರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ, ಪ್ರತಿಯೊಂದು ಹೆಣ್ಣು ಮಗು ಗಂಡು ಮಗು ರಾಮ ಇದ್ದಂತೆ. ಇಂತಹ ಭೂಮಿ ಮೇಲೆ ನಾವು ಬದುಕ್ತಾ ಇದ್ದೀವಿ, ಇಂತಹ ಭೂಮಿ ಮೇಲೆ ನಾವು ಹುಟ್ಟಿ ಬಂದೀವಿ ಅಂತಂದ್ರೆ ನಾವೆಷ್ಟು ಪುಣ್ಯಾತ್ಮ ಇದ್ದೀವಿ. ನಾವು ಎಷ್ಟು ಕೋಟಿ ಧನ್ಯವಾದ ಭಗವಂತನಿಗೆ ಹೇಳಿದ್ರೆ ಕಡಿಮೆ. ಯಾಕಂದ್ರೆ ಈ ಭೂಮಿ ಶರಣರು, ಸಂತರು, ದಾಸರು, ಪುಣ್ಯಾತ್ಮರು, ಧರ್ಮಾತ್ಮರು, ದೇವಾತ್ಮರು ಆಗಿ ಹೋಗಿರುವಂತಹ ಭೂಮಿ. ಈ ಭೂಮಿ ಮೇಲೆ ನಾವು ಹುಟ್ಟಿವಿ ಅಂತಂದ್ರೆ ಅದಕ್ಕೆ ನಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಬೇಕಾಗಿದೆ. ಈ ಸಮಯದಲ್ಲಿ ನಾವು ಇದನ್ನು ಮರೆತು ಅಜ್ಞಾನಕ್ಕೆ ವಶವಾಗಿ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳಿಗೆ ವಶವಾಗಿ ನನಗಿಂತ ಯಾರು ದೊಡ್ಡವರು ಇದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಬಂದು ನಾವು ಏನ್ ಮಾಡಬಾರ್ದನ್ನ ಮಾಡಿದೀವಿ ಅಂತಂದ್ರೆ ಪಾಪ ತಗೊಂಡು ಹೋಗ್ತೀವಿ. ಅರ್ಥಾತ್ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಕಳ್ಕೊಳ್ತೀವಿ. ನಾನು ನೀನು, ನಾನು ನೀನು ಅನ್ಕೊಂತ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮುಳುಗಿ ನಾವು ಎಲ್ಲವನ್ನು ಕಳ್ಕೊಂಡು ಹೋಗ್ತೀವಿ. ಅದಕ್ಕೆ ನಾವು ತಗೊಂಡು ಹೋಗುದು ಏನಿದೆ ಅಂತಂದ್ರೆ ನಾಶ ಆಗ್ಲಾರ್ದಂಥದ್ದು ತಗೊಂಡು ಹೋಗ್ಬೇಕಾಗಿದೆ. ಶಾಂತಿ, ಪ್ರೀತಿ, ಆನಂದ, ಖುಷಿ ಈ ಗುಣಗಳನ್ನೇ ನಮ್ಮ ಜೊತೆಗೆ ತಗೊಂಡು ಹೋಗ್ಬೇಕು. ಆವಾಗ ನಾವು ಸಾಧಾರಣ ಇರುವಂಥವ್ರು ಶ್ರೇಷ್ಠ ಆಗ್ತೀವಿ. ಆ ಒಂದು ಶಿಕ್ಷಣವನ್ನ ಅನುಭವಿಗಳು, ಮಹಾತ್ಮರು, ಪುಣ್ಯಾತ್ಮರು ನಮಗೆ ದಿನನಿತ್ಯವೂ ಕೊಡ್ತಾ ಇದ್ದಾರೆ. ಅದನ್ನು ತಗೊಳ್ಳುವಂಥವ್ರು ನಾವು ಭಾಗ್ಯವಂತರು. ಈ ಸಮಯ ಮತ್ತೆ ನಾಳೆ ಬೇಕು ಅಂದ್ರೆ ಸಿಗೋದಿಲ್ಲ. ಈಗ ಏನ್ ಮೂರು ದಿನ ತಾವು ಸೇರ್ತೀರಿ, ಈ ಸಮಯ ಪುಣ್ಯಾತ್ಮರ ದರ್ಶನ ಆಗ್ತದೆ, ಪುಣ್ಯಾತ್ಮರ ಸಂಘ ಇರ್ತದೆ. ಈ ಸಮಯ ಮತ್ತೆ ನಮಗೆ ಸಿಗುವುದಿಲ್ಲ. ಸಿಕ್ಕಂತಹ ಸಮಯವನ್ನ ಸಂಪೂರ್ಣವಾಗಿ ಸದುಪಯೋಗ ಮಾಡಿಕೊಂಡು ತಿಳುವಳಿಕೆ ಕೊಟ್ಟಿರೋದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲರೂ ಪ್ರೀತಿಯಿಂದ ಇವನಾರವ ಇವನಾರವ ಅನ್ನದೆ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಭಾವನೆಯಿಂದ ಒಂದಾಗಿ ಇದ್ದಾಗ ಅದಕ್ಕೆ ಭಾವೈಕ್ಯತೆ ಅಂತ ಹೇಳಲಾಗ್ತದೆ, ಭಾತೃತ್ವ ಅಂತ ಹೇಳಲಾಗ್ತದೆ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ಸಹೋದರ ಸಹೋದರರು ಅಂತ ತಿಳಿದುಕೊಂಡು ಈ ಒಂದು ಮಾತನ್ನ ನಮ್ಮ ಜೀವನದಲ್ಲಿ ಅಂತರಾಳದಲ್ಲಿ ಅನುಭವ ಮಾಡಿಕೊಂಡು ನಾವು ಬದುಕಿದೀವಿ ಅಂತಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆದ್ರಿಂದ ಅನುಭವಿಗಳು ಹೇಳಿದ್ರು, ಬಳಸದಿರು ಅದ್ವೈತವನ್ನು ಬಾಹ್ಯದಲ್ಲಿ. ಹೊರಗಡೆ ಅದ್ವೈತ ಬೇಡ, ಆಂತರಿಕದಲ್ಲಿ ನಾವು ಒಂದು ಅನ್ನುವಂಥ ಭಾವನೆ ಬಂದಾಗ ಹೊರಗಡೆ ಆ ಭಾವನೆ ಬಂದೇ ಬರ್ತದೆ. ಅದನ್ನ ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋಣ ಅಂತ ತಮ್ಮಲ್ಲಿ ಕೇಳಿಕೊಂಡು ನಾವೆಲ್ಲರೂ ಪ್ರೀತಿಯಿಂದ ಸ್ನೇಹದಿಂದ ಒಂದಾಗಿರೋಣ ಅಂತ ತಮ್ಮಲ್ಲಿ ಒಂದಲ್ಲ ಹೃದಯಪೂರ್ವಕವಾಗಿ ನಾವೆಲ್ಲ ಸಹೋದರಿಯರು ತಮಗೆ ಸಹೋದರರಲ್ಲಿ ಕೇಳ್ಕೊಳ್ತೀವಿ. ತಾವೆಲ್ಲರೂ ಈ ಊರು ಒಂದು ತಪಸ್ಸಿನ ಭೂಮಿ, ಎಷ್ಟೋ ವರ್ಷಗಳಿಂದ ಇಷ್ಟು ಚೆನ್ನಾಗಿ ನಡೆದು ಬಂದದೆ, ಈಗೂ ನಡೀತಾ ಇದೆ. ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ರಿ ಅಂತ ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಂಡು ಈ ಒಂದು ಅವಕಾಶವನ್ನು ಪಾಲ್ಗೊಳ್ಳೋದಕ್ಕಾಗಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕಾಗಿ ಅವಕಾಶವನ್ನು ಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇಲ್ಲಿಯ ನಾಲಿಗೆಯಂತೆ. ಬಹು ಸುಂದರವಾಗಿ ಇಲ್ಲಿವರೆಗೆ ಹೇಳಿದಂಥ ಮಾತಾಜಿಯವರಿಗೆ ಧನ್ಯವಾದಗಳು. ಇನ್ನು ಮೇಲೆ ಸೋಮನಕೊಪ್ಪದಿಂದ ಬಂದಂಥ ನೀಲಲೋಹಿತ ಮಹಾಸ್ವಾಮಿಗಳು ತಮ್ಮ ತತ್ವೋಪದೇಶವನ್ನು ಭಕ್ತಸ್ತೋಮಕ್ಕೆ ನೀಡಬೇಕಾಗಿ ವಿನಂತಿ.